ತಮ್ಮ ಬಾಳ ಪೊಕ್ರಿ, ರಾತ್ರಿ ಒಂದಕ್ಕ ಎಬ್ಸದಂದ್ರ ಅಕಸ್ಮಾತ್ ಒಂದಕ್ಕ ಬಂದಂದ್ರ ಏನ್ ಮಾಡವ, ಮನ್ಯಾಗ ಹೆಂಡತಿ ಎಬ್ಸವ ಸಾಯ್ಕುಮಾರ.
ಹಾ ಹೇಳು. ಹ್ಮ್
ಏ ಮತ್ತ ಶೋಭಾ ಹೇಳ ನಾವಿವ ಅನ್ನಾರ ಕಂಡಾಪಟ್ಟಿ ಪಕ್ಕ ಮನುಷ್ಯ ಇವ. ಏನ್ ಮಾಡ್ದ ಇಂತ ರಾತ್ರಿ ದಟ್ಟ ಒಂದಕ್ ಬಂದಾವ್ರಿ.
ಹೌದು.
ಒಂದಾಕ್ ಬಂದಾವ, ಒಂದಾಕ್ ಬರ್ನ ಏನ್ ಮಾಡ್ದ, ಕುರ್ಸಾಲ್ಯ ಹೆಂಡತಿಗೆ ಎಬ್ಸ್ಯಾನ.
ಹಾ
ಹೆಂಡತಿಗೆ ಎಬ್ಸ್ಯಾನ, ಹೇಳ ಹೇಳ ಶೋಭಾ ಅಂದ ಎರಡ್ ಸಲ.
ಹ್ಮ್
ಅನ್ನ ಆಕಿ ದಿನ ಗೊತ್ತೇ ಇವ ಕೆಟ್ಟ ಪುಕ್ಕದನ ಅಂತೇಳಿ ಎದ್ದು ಆ ಕಂಟಿ ಮರಿ ಹೋರಿ ಅಂತೇಳಿ ದೂರ ನಿಂತಾಳೆ ಹೆಣ್ಮಗಳು. ಇವ ಕಂಟಿ ಮರಿ ಹೋಗ್ಯಾನ.
ಮತ್ತೇನಾಯ್ತು?
ಕಂಟಿ ಮರಿ ಹೋಗೋಣ ಅಲ್ಲಿ ಕಂಟ್ಯಾಗ ಒಂದಾಕ್ ಹೊಯ್ಲಾಗತ್ತಾನ ಸರ್ರ ಅಂತೇಳಿ ಏನೋ ಒಂದ್ ಹೋಗ್ಯದ.
ಹಾ
ಹೋಗೋದು ಸರ್ರ ನೀವು ಬರ್ರ ಅಂತೇಳಿ ಎರಡು ಆಗ್ಯಾವ. ಆಗ ಹೆಂಡತಿ ಅಂದೆ, ಶೋಭಾ ಇಲ್ಲಿ ಬಾರ ಅಂದವ.
ಹಾ ಬಂದು
ಯಾಕ್ರಿ ಏನಾಗ್ಯದ ಬರ್ರಿ ಅಲ್ಲ, ಮತ್ತ ಒಂದಕ್ ಒಯ್ದು ಬರ್ರಿ ಅಂದಾಳ.
ಹಾ
ಏ ಇಲ್ಲ, ಕಂಟ್ಯಾಗ ಯಾವ್ದು ಸರ್ ನೀವು ಹೋಗ್ಯದ, ಎರಡು ಹೋಗ್ಯದ, ನೀರ್ ತೊಂಬ ಒಂದ್ ಸರಿಗೆ ಅಂತತ್ತ.
ಹಿಂಗದಿ.
ಹಿಂಗ ಹಾಕದ್ರಿ ವ್ಯವಹಾರ.
ಹಾ ಹಾ
ತುಂಬಾ ಧನ್ಯವಾದಗಳು. ನನ್ನ ಹಾಸ್ಯ ಕಲೆಯನ್ನು ಕಂಡು ಒಂದು ಮೊಬೈಲ್ ಗಿಫ್ಟ್ ಕೊಟ್ಟಿದ್ದಾರೆ.
ಹಾ ಅದಕ್ಕೆ ಇರ್ಲಿ ಬಿರೋಣ.
ಅವರೇ
ಇವತ್ತಿನ ದಿವಸ ವ್ಯವಹಾರ ಹಂಗ ಆಗ್ತಾವ, ಕೇಳ ಮುಂದೆ ಹೆಂಗಾಗ್ಯದ.
ಹೌದು. ಹಾ ಹೋಲಿವ.
ವಾದ ಹೆಂಡತಿ ಹೊಳ್ಳಿ ಬರಲಿಲ್ಲ, ಸಂಸಾರ ಬಿದ್ದಿತ್ತ ಹರಿಗೆ. ತಲೆ ಕೆಟ್ಟ ಗಂಡ ಕೊಡದ ನಿಷೇಧಾಗ ಜಿಗಿಬೇಕಂದ ಬಾವಿ ಕೆರೆಗೆ. ಹೆಂಡತಿ ನಾವ ಬಾಕಿನ ಊರಿಗೆ ಕಳಿಸ್ಬೇಡ್ರಿ ಹೇಳುವೆ ಸರ್ವರಿಗೆ. ಹೆಂಡತಿ ನಾವ ಬಾಕಿನ ಊರಿಗೆ ಕಳಿಸ್ಬೇಡ್ರಿ ಹೇಳುವೆ ಸರ್ವರಿಗೆ. ಶಿವನಿಗೆ ಶಿವರಾಯನ ಕವಿ ಕೇಳಿ ತಿಳ್ಕೊ ಮುಟ್ಟೋದು ಮುಕ್ತಿ ಗಿರಿಗೆ. ಹೆಂಡತಿ ತೋರಿಗೆ ಗಂಡ ಬಾರಿಗೆ ಕೊಂತು ಅಳುದಾತ ಅಕ್ಕಿ ಬರುದಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತು ಅಳುದಾತ ಅಕ್ಕಿ ಬರುದಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂದ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ತಂದ ಜಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತು ಅಳುದಾತೋ ಆಕೆ ಬರುದಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತು ಅಳುದಾತೋ ಆಕೆ ಬರುದಾರಿಗೆ. ವಾದ ಹೆಂಡತಿ ಹೊಳ್ಳಿ ಬರಲಿಲ್ಲ, ಸಂಸಾರ ಬಿದ್ದಿತ್ತು ಹರಿಗೆ. ತಲೆ ಕೆಟ್ಟ ಗಂಡ ಕೊಡದ ನಿಷೇಧಾಗ ಜಿಗಿಬೇಕಂದ ಬಾವಿ ಕೆರೆಗೆ. ಹೆಂಡತಿ ನಾವು ಬಾಗಿಲ ಟೋರಿಗೆ ಕಳಿಸ್ಬೇಡ್ರಿ ಹೇಳುವ ಸರ್ ಹೊರಗೆ. ಹೆಂಡತನ ಒಬ್ಬಕಿನ ಹೊರಗೆ ಕಳಿಸ್ಬೇಡ್ರಿ ಹೇಳುವ ಸರ್ ಹೊರಗೆ. ಶಿವನಿಗೆ ಶಿವರಾಯನ ಕವಿ ಕೇಳಿ ತಿಳಕೊರ ಮುಟ್ಟೋದು ಮತ್ತೆ ಗೆರೆಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತ ಅಳುದಾತೋ ಆಕೆ ಬರೋದಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತ ಅಳುದಾತೋ ಆಕೆ ಬರೋದಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಬಂತ ಜಾರಿಗೆ. ರಾಜ್ಯ ಸರ್ಕಾರ ಶಕ್ತಿ ಯೋಜನೆ ಬಂತ ಜಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತು ಅಳುದಾತೋ ಆಕೆ ಬರೋದಾರಿಗೆ. ಹೆಂಡತಿ ಟೋರಿಗೆ ಗಂಡ ಬಾರಿಗೆ ಕೊಂತು ಅಳುದಾತೋ ಆಕೆ ಬರುದಾರಿಗೆ. ಬಬಲಾದಿ ಮುತ್ಯ ಎಳೆದ ಮಾತ ತಮ್ಮಾನಿ ತಿಳಿ. ಬಬಲಾದಿ ಮುತ್ಯ ಎಳೆದ ಮಾತ ತಮ್ಮಾನಿ ತಿಳಿ. ಹುಟ್ಟ್ಯಾವ ಹೊಸ ತಳೆ ಹೋಗ್ಯಾವ ಮಳೆ ಬೆಳೆ ಕುತ್ತಗೆಗೆ ಬಂದೈತೋ ಪಾಪದ ಸಾಕಳೆ. ಹುಟ್ಟ್ಯಾವ ಹೊಸ ತಳೆ ಆ, ಹೋಗ್ಯಾವ ಮಳೆ ಬೆಳೆ ಕುತ್ತಗೆಗೆ ಬಂದೈತೋ ಪಾಪದ ಸಾಕಳೆ. ಬಬಲಾದಿ ಮುತ್ಯ ಎಳೆದ ಮಾತ ತಮ್ಮಾನೆ ತಿಳಿ. ಬಬಲಾದಿ ಮುತ್ಯ ಎಳೆದ ಮಾತ ತಮ್ಮಾನೆ ತಿಳಿ. ಹುಟ್ಟ್ಯಾವ ಹೊಸ ತಳೆ, ಬಂತವ ಮಳೆ ಬೆಳೆ, ಕುತ್ತಗೆಗೆ ಬಂದೈತೋ ಪಾಪದ ಸಾಕಳೆ. ಹುಟ್ಟ್ಯಾವ ಹೊಸ ತಳೆ ಹೋಗ್ಯಾವ ಮಳೆ ಬೆಳೆ ಕುತ್ತಗೆಗೆ ಬಂದೈತೋ ಪಾಪದ ಸಾಕಳೆ. ಪಾಪದ ಸಾಕಳೆ, ಪಾಪದ ಸಾಕಳೆ, ಪಾಪದ ಸಾಕಳೆ.